ಇಂದು R C B Punjab final T twenty match ಹಿನ್ನೆಲೆ ಉದಗಟ್ಟಿ ಉದ್ದಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ಆರ್ಸಿಬಿ ಅಭಿಮಾನಿಗಳು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಉದಗಟ್ಟಿ ಗ್ರಾಮದ ಉದ್ದಮ್ಮದೇವಿ ವಿರಾಟ್ ಕೊಹ್ಲಿ ಜರ್ಸಿ ಹಿಡಿದು ವಿಶೇಷ ಪೂಜೆ ಸಲ್ಲಿಸಿದ ಅಭಿಮಾನಿಗಳು ಜೈ ಆರ್ಸಿಬಿ, ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗಿ ಅಭಿಮಾನಿಗಳು ದೇವಿಗೆ ಆರ್ಸಿಬಿ ಹೆಸರಿನ ಸೀರೆ ಉಳಿಸಿ ಉಡಿ ತುಂಬಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಜೈ, ಈ ಸಲ ಕಪ್ ನಮ್ದೇ, ಜೈ ಆರ್ಸಿಬಿ ಎಂದು ಜಯಕಾರ ಹಾಕಿದರು. ರಫೀಕ್ ಮುಲ್ಲಾ, ಉದಯ ಕರುನಾತಿ ಸುದ್ದಿವಾಹಿನಿ, ಬೆಳಗಾವಿ.